ಓದ್ತೀನಿ.
ಅಯ್ಯೋ ಅಮ್ಮಯ್ಯ, ಇದ್ದೊಬ್ಬ ಮಗನು ಓದ್ತೀನಿ ಅಂದ. ಓದಪ್ಪ, ನಾವಂತೂ ಓದಿಲ್ಲ, ನೀನನ್ನ ಓದು ಅಂದ್ಬಿಟ್ಟು ಬಿಸಿಲು ಮಳೆ ಅಂದೆ ಹೊಟ್ಟೆಗ್ ಬಟ್ಟೆ ಕಟ್ಟಿ ಓದ್ಸಿದ್ನಿ. ಮಾಣಮ್ಮ ಮಾಣ.
ಮಾ, ನಾ ಹೋದ್ರು ಮಾ, ನೀವು ಮಗಮ್ಮ, ನಾ ಎಣ್ಣೆ ತುಪ್ಪ ಶೇಖರದಿಲ್ಲ.
ಬೇಡಮ್ಮ ಬೇಡ.
ಹೊಡಿರೋ ಬಾಗಲ್ನ. ಆ? ಹೇಯ್, ನಿನ್ ಮನೇಲಿ ಮೂಕ್ ಪ್ರಾಣಿಗಳಿದಾವ?
ಹ್ಮ್, ಸಾಕಿದ್ದೀನಿ. ಹಸು ಅದೇ, ಬೆಕ್ಕ. ಹೆಂಡತಿಯವ್ರವ್ರೆ, ಮಗ ಮಗಳು, ಪ್ರೀತಿಯ ಮೊಮ್ಮಗಳು ಇದ್ದಾಳೆ.
ಓ, ಪ್ರೀತಿ ಮೊಮ್ಮಗಳು.
ಪ್ರೀತಿ ಮೊಮ್ಮಗಳು.
ಆ? ಅಲ್ಲ, ಒಂದ್ ಹೆಣ್ಮಗಳು ತನ್ನ ತಂದೆ ತಾಯಿನ ಬಿಟ್ಬಿಟ್ಟು ನಿನ್ ಮಗನಿಗೋಸ್ಕರ ಮನೆ ಬಿಟ್ಟು ಬಂದ್ರೆ ಅವಳಿಗೆ ಈ ತರನ ಚಿತ್ರಹಿಂಸೆ ಕೊಡೋದು? ಆ? ಅಂತ ಕಂಡವ್ರ ಹೆಣ್ಮಕ್ಳನ್ನ ಯಾವ ರೀತಿ ಸಾಕ್ಬೇಕು ಅಂತ ನಾನ್ ನಿನಗೆ ಹೇಳ್ಕೊಡ್ತೀನಿ. ಬರಲೇ ಬರ.
ನಮ್ಮ ನಾಡಿನಲ್ಲಿ ಹೆಣ್ಮಕ್ಳ ಶೋಷಣೆ ಶೋಷಣೆ ಆಗಿರೋದ್ರ ಬಗ್ಗೆ ತುಂಬ ಅರ್ಥಪೂರ್ವಕವಾಗಿ ತೋರಿಸಿದ್ದಾರೆ. ಅರ್ಥಪೂರ್ವಕವಾಗಿ ಒಂದು ನೊಂದ ಹೆಣ್ಮಗುಗೆ ಯಾವ ಥರ ಸಂಘಟನೆಗಳು ದುಡಿತಾ ಇದೆ, ಸಂಘಟನೆ ಮಾಡೋರಿಗೆ ಯಾವ ಥರ ರಿಯಾಕ್ಷನ್ಗಳಾಗ್ತಾ ಇದೆ, ಮತ್ತು ದುಡ್ಡಿನ ಆಮಿಷಗಳು ಯಾವ ಥರ ಒದಿಸ್ತಾರೆ, ಸವರ್ಣೀಯರಂದ್ರೇನು, ದಲಿತರಂದ್ರೇನು, ಇನ್ನೂ ಯಾಕೆ ದಲಿತರು ಎಸ್ ಸಿ ಎಸ್ ಟಿ ಯಾಕೆ ಇನ್ನೂ ಶೋಷಣೆ ಒಳಗಡೆ, ಎಸ್ ಸಿ ಎಸ್ ಟಿ ಅನ್ನೋದಕ್ಕಿಂತ ಎಲ್ಲ ದಲಿತ ಸಮುದಾಯಗಳು, ಎಲ್ಲ ಜನಾಂಗದ ದಲಿತ ಸಮುದಾಯದ ತಳಮಟ್ಟದ ಹೆಣ್ಮಕ್ಳಿಗೆ ಒಂದು ಶೋಷಣೆ ಆದರೆ ಅದು ಮತ್ತೆ ಹೇಗೆ ಅದು ಅರ್ಥಪೂರ್ವಕ ಇಲ್ಲದೆ ಸಮಾಜದಲ್ಲಿ ನ್ಯಾಯ ಕೊಡಿಸ್ಬೇಕನ್ನೋದು ಸಂಘಟನೆಗೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಛಲ ಇದೆ, ಕಾನೂನಿದೆ. ಅದನ್ನ ಎಲ್ಲ ರೂಢಿಸ್ಕೊಬೇಕು. ಎಲ್ಲರೂ ದಯವಿಟ್ಟು ಎಲ್ಲ ಹೆಣ್ಮಕ್ಳು ದಯವಿಟ್ಟು ಎಲ್ಲ ಕುಟುಂಬಸ್ಥರು ಬಂದು ಈ ಸಿನಿಮಾ ನೋಡಬೇಕು. ತುಂಬ ಅರ್ಥಪೂರ್ವಕವಾಗಿದೆ. ಜೈ ಭೀಮ್.
ನಮ್ಮ ಬಡ ಜನತೆ ಯಾವಾಗ ಇದು ಮಾಡ್ತಾರೆ, ಹೆಣ್ಣು ಶೋಷಣೆ ಈ ಥರ ಎಲ್ಲ ಯಾವ ಥರ ಮಾಡ್ತಾರೆ ಅನ್ನೋದು ಈ ಸಿನಿಮಾ ನೋಡಬೇಕು. ಈ ಸಿನಿಮಾ ನಮ್ಮ ಇದರಲ್ಲಿ ನೋಡಬೇಕು, ಜನತೆ ನೋಡಬೇಕು. ಜೈ ಭೀಮ್.
ಹೇಳಿ ಸರ್.
ಫಿಲಮ್ ತುಂಬ ಚೆನ್ನಾಗಿದೆ. ಕಾಲೇಜ್ಗೆ ಹೋಗೋ ಪ್ರತಿಯೊಂದು ಹೆಣ್ಮಗ್ಳು ನೋಡಬೇಕಾಗಿರೋ ಮೂವಿ ಇದು.
ಹೌದು, ಇನ್ನು ಫಸ್ಟ್ ಹಾಫ್ ಅಷ್ಟೇ ಆಗಿರೋದು, ಸಖತ್ತಾಗಿದೆ. ಆ ಮ್ಯೂಸಿಕ್ ಆಗಲಿ, ಬ್ಯಾಕ್ಗ್ರೌಂಡ್ ಆಗಲಿ, ಆ ಸ್ಟೋರಿ ಆಗಲಿ ಸಖತ್ತಾಗಿದೆ.
ಬ್ಯಾಕ್ಗ್ರೌಂಡು ಮತ್ತೆ ಚಿತ್ರ ಚಿತ್ರ ಮೇಡಮ್ ಅವರು ಒಂದು ಸಾಂಗ್ ಆಡಿದ್ದಾರೆ.
ಎಲ್ಲರೂ ನೋಡ್ಬೇಕಿಂತ ಮೂವಿನ, ಇಂಥ ಮೂವಿ ಬೆಳ್ಸ್.
ಆ ಸಾಂಗ್ ತುಂಬ ಹೈಲೈಟ್ ಈ ಮೂವಿಗೆ.
ಹೌದು,
ಬಿ ಜಿ ಎಮ್ ತುಂಬ ಚೆನ್ನಾಗಿದೆ.
ಸಂದೇಶ್ ಅವರಂತೂ
ಸಂದೇಶ್ ಅವರು ಎಂಟ್ರಿ ಚೆನ್ನಾಗಿದೆ. ಫಿಲಮ್ ಸಂದೇಶ್ ಅವ್ರದ್ದು ಈ ಫಸ್ಟ್ ಹಾಫ್ ಆಗಿದೆ, ತುಂಬ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಹೇಗಿದೆ ನೋಡ್ಬೇಕು.
ನಿಜ ಹೇಳ್ತೀನಿ, ಈ ಮೂವಿ ಅಂತೂ ಎಲ್ಲರೂ ನೋಡಲೇಬೇಕು. ಎಲ್ಲ ಸಮುದಾಯದವರು ಹಂಡ್ರೆಡ್ ಪರ್ಸೆಂಟ್ ನೋಡಬೇಕು. ಸಖತ್ತಾಗಿದೆ, ನೋಡಬೇಕು. ಸೆಕೆಂಡ್ ಹಾಫ್ ನೋಡಬೇಕು. ಜೈ ಭೀಮ್.
ಸರ್ ಹೇಳಿ ಸರ್. ನಮಸ್ಕಾರ, ನನ್ನ ಹೆಸರು ಕುಪೇಂದ್ರ ಅಂತ ಹೇಳ್ಬಿಟ್ಟು, ನಂದು ಬಂಗಾರಪೇಟೆ. ತುಂಬ ಮೂವಿ ಮಾತ್ರ ಸೂಪರಾಗಿದೆ. ಸುಮಾರು ಹೆಣ್ಣು ಮಕ್ಕಳು ಇದು ನೋಡಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಒಂದು ಬುದ್ಧಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಥರ ಹೇಳ್ತೀವಿ ಸರ್ ನಾನು. ತುಂಬ ಚೆನ್ನಾಗಿದೆ ಸರ್, ನೋಡ್ಬೋದು ಸರ್. ಫುಲ್ ಫ್ಯಾಮಿಲಿ ಸಮೇತ ನೋಡಬೇಕು, ಎಲ್ಲರೂ ನೋಡಬೇಕು, ಆಶೀರ್ವಾದ ಮಾಡಬೇಕು.
ಸಮಾಜಕ್ಕೆ ಒಳ್ಳೆ ಸಂದೇಶ ಇದೆ. ಇದರಲ್ಲಿ ಗೆಲ್ಲೋ ಸಿನಿಮಾ ಗೆಲ್ಲೋದ್ರಲ್ಲಿ ಎರಡು ಮಾತಿಲ್ಲ.
ಅಣ್ಣ ಹೆಂಗಿದೆ ಮೂವಿ? ಅಣ್ಣ ಮೂವಿ ಹೆಂಗಿದೆ? ಮೂವಿ ಹೆಂಗಿದೆ ಅಣ್ಣ?
ಲೋಗ ಲೋಗ ಬರ್ಲಿ, ಲೋಗ ಏ ಲೋಗ ಬರ್ಲಿ, ಲೋಗ ಅಯ್ಯೋ ಲೋಗ ಬರ್ಲಿ, ಲೋಗ. ಸಮಾಜಕ್ಕೆ ಸಮಾಜಕ್ಕೆ ಸಂದೇಶ ಇದೆ.
ಚೆನ್ನಾಗಿದೆ, ಸೂಪರ್ ಸೂಪರ್ ಮಾಡಿದ್ದಾರೆ.
ಅಮ್ಮ ಹೆಂಗಿದಮ್ಮ ಮೂವಿ?
ತುಂಬಾ ಚೆನ್ನಾಗಿದೆ.
ಹೌದಾ? ನಿಮ್ಗೆ ಮೂವಿನಲ್ಲಿ ಏನ್ ಚೆನ್ನಾಗಿ ಕಾಣಿಸ್ತು?
ಸ್ಟೋರಿ ತುಂಬಾ ಚೆನ್ನಾಗಿದೆ.
ಈ ಮೂವಿನಲ್ಲಿ ಏನ್ ಚೆನ್ನಾಗಿ ಕಾಣಿಸ್ತಮ್ಮ ನಿಮ್ಗೆ? ಏನ್ ಡೈಲಾಗ್?
ನಮ್ಗೆ ಡೈಲಾಗ್ ಇಂದ ಜೈ ಭೀಮ್ ತುಂಬಾ ಇಷ್ಟ ಆಯ್ತು.
ಹಾ
ಅಂಬೇಡ್ಕರ್ ಅವ್ರ ಬಗ್ಗೆ ತುಂಬಾ ಚೆನ್ನಾಗಿದೆ.
ಸರ್ ಹೇಗಿದೆ ಮೂವಿ? ಸಂವಿಧಾನದ ಪವರ್ ತುಂಬಾ ಅದ್ಭುತ ತೋರಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಮೂವಿ ನೋಡಿ ಒಂದ್ಸಲ. ಜೈ ಭೀಮ್, ಜೈ ಸಂವಿಧಾನ, ಜೈ ಸಂವಿಧಾನ. ಮೇಡಮ್ ಹೆಂಗಿದೆ ಮೂವಿ? ಮೂವಿ ಹೆಂಗಿದೆ?
ಸೂಪರ್.
ಹೆಣ್ಮಕ್ಳ ಕಡೆ ತಿರುಗಿ ಸಿನಿಮಾ ಹೆಂಗಿದೆ ಮೂವಿ? ಸಿನಿಮಾ
ಚೆನ್ನಾಗಿದ್ಯಾ? ಸ್ಟೋರಿ ಚೆನ್ನಾಗಿದೆನಮ್ಮ?
ಇವ್ರಿಗೆಲ್ಲ ಸಬ್ಜೆಕ್ಟ್ ಒಂದು. ಅಣ್ಣ ಹೆಂಗಿದೆ ಮೂವಿ?
ಸೂಪರ್ ಆಗಿದೆ ಅಣ್ಣ.
ಹಾ ಹೌದು ಬಾಣ. ಅಣ್ಣ ಹೆಂಗಿದೆ ಮೂವಿ?
ಸೂಪರ್ ಆಗಿದೆ ಅಣ್ಣ. ಕೋಟ್ಗನಹಳ್ಳಿ ದುರ್ಗ ಆಕ್ಟಿಂಗ್ ಸೂಪರ್ ಅಣ್ಣ. ಹಂಡ್ರೆಡ್ ಡೇಸ್ ಓಡ್ತದೆ. ಈಗಿನ ಕಾಲದ ಹೆಣ್ಮಕ್ಳು ನೋಡ್ಲೇಬೇಕಾದಂತ ಸಿನಿಮಾ.
ಚರಣ್ ರಾಜ್ ಹೆಂಗ್ ಮಾಡಿದ್ದಾರೆ? ಚರಣ್ ರಾಜ್ ಚರಣ್ ರಾಜ್ ಹೆಂಗ್ ಮಾಡಿದ್ದಾರೆ?
ಚರಣ್ ರಾಜ್ ಅವರು ನಮ್ಮ ಹಳೆ ಆಕ್ಟ್ರು, ಅವರು ಗೌರವಾನ್ವಿತ ಆಕ್ಟ್ರು, ಅವರು ಚೆನ್ನಾಗಿ ಮಾಡಿದ್ದಾರೆ.
ಎಷ್ಟು ವರ್ಷ ನಂತರ ನೋಡಿದ್ದೀರಾ ಚರಣ್ ರಾಜ್ಗೆ ಸಿನಿಮಾದಲ್ಲಿ?
ಹಂಡ್ರೆಡ್ ಡೇಸ್ ಓಡ್ಬೇಕಣ್ಣ ಈ ಸಿನಿಮಾ, ಯಾಕಂದ್ರೆ ಈಗಿನ ಕಾಲದ ಹೆಣ್ಮಕ್ಳು ನೋಡ್ಲೇಬೇಕಾದಂತ ಸಿನಿಮಾ.
ಒಳ್ಳೆ ಫ್ಯಾಮಿಲಿ ನೋಡ್ತಕ್ಕಂಥ film the rulers is
ಹೆಂಗಿದೆ ಮೂವಿ?
Thank you.
ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಬಂದು ಫ್ಯಾಮಿಲಿ.
ಅಣ್ಣ, ಹೆಂಗಿದೆ ನಮ್ಮ ಮೂವಿ?
ಜೈ ಭೀಮ್. ಪ್ರತಿಯೊಂದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಬಂದು ಈ ಸಿನಿಮಾ ನೋಡಬೇಕು. ಯಾಕಂದ್ರೆ ಸಂವಿಧಾನ ಅಡಿಯಲ್ಲಿ ಏನ್ ಸಿನಿಮಾ ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ಎಲ್ಲ ತಂದೆ ತಾಯಿ ಅವ್ರ ಮಕ್ಕಳು ಕರ್ಕೊ ಬಂದು ಈ ಸಿನಿಮಾ ನೋಡ್ಸಿ. ಜೈ ಭೀಮ್, ಜೈ ಭೀಮ್ ಹೇಳಪ್ಪ.
ಅಣ್ಣ, ಹೆಂಗಿದೆ ಅಣ್ಣ ಮೂವಿ? ಅಮ್ಮ ಹೀರೆ ಇವ್ರ ತಾಯಿನಾ? ಓ.
ಚೆನ್ನಾಗಿ ನೋಡಿದ್ದಾರೆ, ತುಂಬಾ ಎನ್ಕರೇಜ್ ಮಾಡ್ತಿದ್ದಾರೆ ನಮ್ಗೆ.
ಮಗಳು ತಾಯಿ ಇಬ್ರು ಬಂದಿದ್ರ ಮೂವಿ ನೋಡಕ್ಕೆ.
ತಾಯಿ ಮಗಳ ಕ್ಯಾರೆಕ್ಟರ್ ಮಾತ್ರ ಚಿಂದಿ. ಈ ಪ್ರಸ್ತುತ ದಿನಗಳಲ್ಲಿ ಕೋಲಾರ ಜಿಲ್ಲೆಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಕ್ಕೆ ಒಂದು ಸಂದೇಶ ಬೇಕು.
ಅಣ್ಣ, ಈ ಮೂವಿನಲ್ಲಿ ಮೆಸೇಜ್ ಏನಿದೆ ಅಣ್ಣ? ಮೆಸೇಜ್ ಮೆಸೇಜ್
ತಾಯಿ ಮಗಳ ಕ್ಯಾರೆಕ್ಟರ್ ನೋಡಿದ್ರೆ ಜೀವನ ಪೂರ್ತಿ ಏನಂತ ಅರ್ಥ ಆಗುತ್ತೆ, ಸಮಾಜಕ್ಕೆ ಏನ್ ಬೇಕು ಅನ್ನೋದು.
ಹಾ, ಹೆಂಗಿದೆ ಮೂವಿ?
ಸೂಪರ್ ಆಗಿದೆ ಮೂವಿ ಮಾತ್ರ, ಸಖತ್ತಾಗಿದೆ. ಒಂದ್ಸಲ ನಾನು ತುಂಬಾ ಹತ್ಕೊಂಡ್ಬಿಟ್ಟೆ. ಆ ಹುಡುಗಿನ ಹಸು ದನದ ಕೊಟ್ಟಿಗೆಯಲ್ಲಿ ಕಟ್ಟಾಕ್ದಾಗ ನಾನು ತುಂಬಾ ಹತ್ಕೊಂಡೆ.
ಹೆಂಗಿದೆ ಮೂವಿ? ಅಣ್ಣ, ಹೆಂಗಿದೆ ಅಣ್ಣ ಮೂವಿ?
ಒಂದು ಒಳ್ಳೆ ಪ್ರಯತ್ನ.
ಕೋಲಾರ ಕಡೆಯಿಂದ ಇದೇ ಒಂದು ಮೊದಲ ಸಿನಿಮಾ ಅಲ್ಲ,
ಮೂವಿ ಹೆಂಗಿದೆ? ಹೇಳಿ ಮೇಡಮ್, ಮೇಡಮ್, ಬನ್ನಿ ಮೇಡಮ್.
ಎಲ್ಲ ನಮ್ಮ
ಎಲ್ಲ ಫುಲ್ ಖುಷಿ ಆಗ್ಬಿಟ್ಟವ್ರೆ.